Hi, hello, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲನೇದಾಗಿ welcome to my YouTube channel. This is my first travel vlog ಆಗಿರುತ್ತೆ. ಒಂದು ಮಿನಿ ಟ್ರಾವೆಲ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾವು ಲಾಸ್ಟ್ ವೀಕು ಶಿವಮೊಗ್ಗದ ಸಕ್ರೆಬೈಲು ಆನೆ ಬಿಡಾರಕ್ಕೆ ಹೋಗಿದ್ವಿ. ಇದೇನು ಫಸ್ಟ್ ಟೈಮ್ ಅಲ್ಲ, ನಮ್ಮ ಫ್ಯಾಮಿಲಿ ಜೊತೆ ಒಂದು ಸತಿ ಹೋಗಿದ್ವಿ. ಅದು ನೈಋತಿ ಹುಟ್ಟೋಕ್ಕಿಂತ ಮುಂಚೆ. ಸೊ ಅವಳು ಹುಟ್ಟಾದಮೇಲೆ ಅವಳನ್ನು ಕರ್ಕೊಂಡು ಹೋಗಿರಲಿಲ್ಲ. ಒಂದು ಸತಿ ಆನೆಗಳನ್ನೆಲ್ಲ ನೋಡೋಕೆ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ನಾವಲ್ಲಿ ಹೋಗಿ ರೀಚ್ ಆದಾಗ ಅರೌಂಡ್ 8, 8:30 ಆಗಿತ್ತು. ನಾವು ಅಷ್ಟರಲ್ಲಿ ಶಿವಮೊಗ್ಗದಲ್ಲೇ ಟಿಫನನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋದ್ವಿ. ಒಂದು ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ಅಷ್ಟರಲ್ಲಿ ಆನೆಗಳನ್ನೆಲ್ಲ ಕಾಡಿಂದ ಕರ್ಕೊಂಡು ಬರ್ತಾಯಿದ್ರು ಸ್ನಾನ ಮಾಡಿಸ್ಲಿಕ್ಕೆ. ಟಿಕೆಟ್ ಕೌಂಟ್ರು ಕೂಡ ಓಪನ್ ಆಗಿತ್ತು. ಅಲ್ಲಿ ನೋಡ್ಬೋದು ನೀವು ಎಷ್ಟು ರಶ್ ಇದೆ ಟಿಕೆಟ್ ಕೌಂಟ್ರ್ ಹತ್ರ. ಸಖತ್ತು ರಶ್ ಇತ್ತು ವೀಕೆಂಡ್ ಆಗಿರೋದ್ರಿಂದ. ಆಮೇಲೆ ನಾವು ಟಿಕೆಟ್ ತೊಗೊಳಕ್ಕೆ ನಿಂತ್ಕೊಂಡ್ವಿ. ಒಂದೊಂದೇ ಆನೆಗಳು ಬರ್ತಾಯಿತ್ತು. ದೊಡ್ಡ ದೊಡ್ಡ ಆನೆಗಳನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ರು. ನೈಋತಿಗೆ ಒಂದೇ ಸತಿ ಅಷ್ಟು ಆನೆಗಳನ್ನು ನೋಡಿ ಸಖತ್ತು ಖುಷಿ ಆಯಿತು. ಅಲ್ಲಿ ನೋಡಿ, ಆನೆ ಮೇಲೆ ಕೂತಿರೋ ಮಾವುತ ಕೂಡ ಇಲ್ಲಿರೋ ಕ್ರೌಡ್ ನೋಡ್ತಾ ವೀಡಿಯೋ ಮಾಡ್ಕೊತಾ ಇದ್ರು. ನೈಋತಿ ಸಖತ್ ಎಕ್ಸೈಟ್ ಆಗಿದ್ಲು ಒಂದೇ ಸತಿ ಅಷ್ಟು ಆನೆಗಳನ್ನು ನೋಡಿ. ಸೊ ನಾವು ಅಲ್ಲಿಂದ ಎಂಟ್ರಿ ಟಿಕೆಟು ಮತ್ತು ಎಲಿಫೆಂಟ್ ಬಾತಿಂಗ್ ಟಿಕೆಟು ಎರಡನ್ನೂ ತಗೊಂಡು ಬೇಗ ಬೇಗ ಹೋದ್ವಿ ಸ್ನಾನ ಮಾಡಿಸೋಕ್ಕೆ. ಅಲ್ಲಿ ಹೋಗಿ ನೋಡಿದ್ರೆ ಜನ ಸಾಗರನೇ ಇತ್ತು. ಒಂದೊಂದು ಆನೆಗೆ ಒಂದು 20-20 ಜನ ಮುತ್ಕೊಂಡಿದ್ರು. ಸೊ ನಾವೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಕ್ಲಿಯರ್ ಆಗ್ಬೋದೇನೋ ಅಂತ. ಆದರೆ ಆಮೇಲೆ ಗೊತ್ತಾಯಿತು ಇದು ಕ್ಲಿಯರ್ ಆಗಲ್ಲ, ಮತ್ತೆ ಮತ್ತೆ ಬರ್ತಾನೆ ಇರ್ತಾರೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಆನೆಗಳು ನೀವೇನು ಬೇಕಾದರೂ ಮಾಡ್ಕೊಳ್ರಪ್ಪ ಅಂತ ಮಲ್ಕೊಂಡ್ಬಿಟ್ಟಿದ್ದಾವೆ. ನಾವು ತುಂಬ ವೆಯ್ಟ್ ಮಾಡಾದ್ಮೇಲೆ ಒಂದು ಬೇಬಿ ಎಲಿಫೆಂಟು ಹತ್ರ ಜಾಗ ಸಿಕ್ತು. ಸೊ ಅಲ್ಲಿ ಹೋಗಿ ಅದಕ್ಕೆ ಸ್ನಾನ ಮಾಡಿಸ್ತಾ ಇದ್ವಿ. ನೈಋತಿ ದೂರದಿಂದ ಖುಷಿ ಪಡ್ತಾಯಿದ್ಲು, ಬಟ್ ಅದು ಹತ್ರ ಹೋದ ತಕ್ಷಣ ಸಖತ್ತು ಭಯ ಪಡ್ತಾಯಿದ್ಲು, ಟಚ್ ಕೂಡ ಮಾಡ್ತಿರ್ಲಿಲ್ಲ ಅದಕ್ಕೆ. ಸೊ ನಾವಲ್ಲಿ ಒಂದು ಬೇಬಿ ಎಲಿಫೆಂಟಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಎಷ್ಟು ಕ್ಯೂಟಾಗಿದೆ ನೋಡಿರಿ, ಎಷ್ಟು ಎಷ್ಟು ಚೆನ್ನಾಗಿದೆ. ಸ್ನಾನ ಮಾಡಿಸಿದ್ವಿ. ಅದಾದಮೇಲೆ ಅಲ್ಲಿ ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ನ ತೊಗೊಂಡ್ವಿ. ಅದಾದಮೇಲೆ ದೊಡ್ಡ ದೊಡ್ಡ ಆನೆಗಳನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ರು ಒಂದಾದಮೇಲೆ ಒಂದು. ಅಲ್ಲಿ ನೀವು ನೋಡ್ಬೋದು ಎಷ್ಟು ಜನ ವೆಯ್ಟ್ ಮಾಡ್ತಾ ನಿಂತಿದ್ದಾರೆ. ವೀಕೆಂಡ್ ಟೈಮಲ್ಲೆಲ್ಲ ಇದೇ ಥರ ಇರುತ್ತೆ. ಹಾಲಿಡೇಸಲ್ಲಿ ಸಖತ್ತು ರಶ್ ಇರುತ್ತೆ. ಅದೇ ವೀಕ್ ಡೇಸಲ್ಲಿ ಬಂದರೆ ಆಲ್ಮೋಸ್ಟ್ ಇಷ್ಟಿರಲ್ಲ ಅನ್ಕೋತೀನಿ.
ಅದಾದಮೇಲೆ ಒಂದೊಂದೇ ಆನೆಗಳನ್ನು ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಇಲ್ಲಿ ನಿಲ್ಲಿಸ್ತಾರೆ. ಅಂದರೆ ಟೂರಿಸ್ಟು ಈಗ ಬಂದಿರೋರಿಗೆಲ್ಲ, ವೀಕ್ಷಕರಿಗೆ ಅದನ್ನು ನೋಡಲಿಕ್ಕೆ. ಸೊ ನಾವಲ್ಲಿ ಹೋಗಿ ನಿಂತ್ಕೊಂಡ್ವಿ. ಅಲ್ಲೂ ಕೂಡ ರಶ್ ಇತ್ತು. ಅಲ್ಲೊಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡ್ವಿ. ಅಲ್ಲೊಂದು ಕ್ಯೂಟ್ ಬೇಬಿ ಎಲಿಫೆಂಟು ಒಂದು ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಚೆನ್ನಾಗಿ ಓಡಾಡಿಕೊಂಡು ಇತ್ತು. ಆಮೇಲೆ ಅಲ್ಲಿ ಇರೋ ಒಬ್ಬರು ಮಾವುತ ಅಲ್ಲಿ ನೋಡಿ ಅದಕ್ಕೆ ಸೈನ್ ಲ್ಯಾಂಗ್ವೇಜಲ್ಲಿ ಇನ್ಸ್ಟ್ರಕ್ಟ್ ಮಾಡ್ತಾಯಿದ್ರು. ಅದು ಚೆನ್ನಾಗಿ ನಮಸ್ಕಾರ ಮಾಡ್ತಾಯಿತ್ತು, ಕಾಲೆತ್ತಿ ನಮಸ್ಕಾರ ಮಾಡ್ತಾಯಿತ್ತು. ಆಮೇಲೆ ಗೀಳಿಡ್ತಾಯಿತ್ತು. ಅದು ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಅದೆಲ್ಲ. ಅಲ್ಲಿ ನಿಂತಿರೋರೆಲ್ಲ ಟೂರಿಸ್ಟೆಲ್ಲ ಕ್ಲ್ಯಾಪ್ ಮಾಡ್ತಾಯಿದ್ರು. ಎಲ್ರಿಗೂ ಖುಷಿ ಆಯಿತು. ಚೆನ್ನಾಗಿತ್ತು, ಸಖತ್ ಆ್ಯಕ್ಟಿವ್ ಆಗಿತ್ತು ಅದು ಎಲಿಫೆಂಟು. ನೋಡಿ ಅಲ್ಲಿ ಬಗ್ಗಿ ನಮಸ್ಕಾರ ಕೂಡ ಮಾಡ್ತಾಯಿದೆ. ಚೆನ್ನಾಗಿ ಇಂಟ್ರ್ಯಾಕ್ಟ್ ಮಾಡ್ತಾಯಿತ್ತು ಅಲ್ಲಿರೋರಿಗೆ. ಅವರು ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ. ಅವ್ರು ಏನು ಸಿಗ್ನಲ್ ಕೊಡ್ತಾರೋ ಅದು ಆ ಥರ ರಿಯಾಕ್ಟ್ ಮಾಡುತ್ತೆ. ಅವರು ಅವ್ರ ಸೈನ್ ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಗೀಳಿಡೋಕ್ಕೆ ಅದೆಲ್ಲ ಹೇಳ್ತಾಯಿದ್ರು. ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿತ್ತು. ಸಖತ್ ಆ್ಯಕ್ಟಿವ್ ಆಗಿ ಕೂಡ ಇತ್ತು. ನೋಡಿ ಇವಾಗ ಹೆಂಗೆ ಗೀಳಿಡ್ತಾ ಇದೆ ಅದು. ಅಲ್ಲಿರೋರೆಲ್ಲ ಕೂಗ್ತಾಯಿದ್ರು. ಚೆನ್ನಾಗಿತ್ತು. ನಾವು ಲಾಸ್ಟ್ ಟೈಮ್ ಹೋದಾಗ ತುಂಬ ತುಂಬ ದೊಡ್ಡ ದೊಡ್ಡ ಆನೆಗಳೆಲ್ಲ ಇದ್ವು. ಬಟ್ ಈ ಟೈಮು ನಮಗೆ ಅಷ್ಟು ಅನಿಸ್ಲಿಲ್ಲ ಅದೆಲ್ಲ ಇತ್ತು ಅಂತ. ಒಂದು ಎರಡು ಮೂರು ಆನೆ ಏನೋ ದೊಡ್ಡ ದೊಡ್ಡ ಆನೆಗಳಿತ್ತು ಅಷ್ಟೇ. ಅದಾದಮೇಲೆ ಒಂದೊಂದು ಆನೆ ಬಗ್ಗೆ ಡೀಟೇಲ್ಸ್ ಹಾಕಿದ್ರು, ಒಂದು ಪರ್ಟಿಕ್ಯುಲರಾಗಿ ಆ ನೇಮು ಮತ್ತು ಏಜ್ ಆ ಥರ ಎಲ್ಲ. ಬಟ್ ಈ ಟೈಮ್ ಆ ಥರ ಎಲ್ಲ ನಾವು ನೋಡಲಿಲ್ಲ ಆ ನೇಮಿಂಗ್ ಬೋರ್ಡೆಲ್ಲ. ಸೊ ನಾವು ಅಲ್ಲೇ ಸ್ವಲ್ಪ ಫೋಟೋಸು ವೀಡಿಯೋಸನ್ನೆಲ್ಲ ತೊಗೊಂಡ್ವಿ. ಅಲ್ಲಿ ಆನೆಗಳಿಗೆ ಏನೇನು ಫುಡ್ ಕೊಡ್ತಾರೋ ಅದನ್ನೆಲ್ಲ ಕೊಡ್ತಾಯಿದ್ರು. ನೈಋತಿ ಕೂಡ ಸಖತ್ತು ಖುಷಿಯಾಗಿದ್ಲು ಅದನ್ನೆಲ್ಲ ನೋಡಿ. ಮಕ್ಕಳು ತುಂಬ ಬಂದಿದ್ದರು. ಸೊ ಅವ್ರನ್ನೆಲ್ಲ ಪರಿಚಯ ಮಾಡಿಕೊಂಡು ಆಟ ಆಡ್ತಾಯಿದ್ಲು ಅವಳು. ನಾವು ಆಮೇಲೆ ಅಲ್ಲೇ ಸ್ವಲ್ಪ ಗಾರ್ಡನಲ್ಲೆಲ್ಲ ಫೋಟೋಗಳನ್ನು ತೊಗೊಂಡ್ವಿ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ಒಂದು ಪಾರ್ಕ್ ಥರ ಇದೆ ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ. ಅಲ್ಲಿ ಕರ್ಕೊಂಡೋದ್ವಿ ನೈಋತಿಗೆ. ಅಲ್ಲಿ ಹೋದ್ಮೇಲೆ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಆಟ ಆಡ್ತಾನೇ ಇದ್ಲು ನೈಋತಿ. ಚೆನ್ನಾಗಿತ್ತು. ಒಂದು ಸ್ವಲ್ಪ ಎಂಗೇಜ್ ಆಗ್ಬೋದು ಮಕ್ಕಳೆಲ್ಲ. ಫ್ಯಾಮಿಲಿ ತುಂಬ ಜನ ಇರೋದ್ರಿಂದ, ಮಕ್ಕಳೆಲ್ಲ ಇರೋದ್ರಿಂದ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅವಳಿಗೂ ಆಟ ಆಡೋಕ್ಕೆ. ಅದಾದಮೇಲೆ ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಶಾಪ್ ಇದೆ. ಅದರಲ್ಲಿ ಈಗ ಹ್ಯಾಟ್ಸು, ಸಕ್ಕರೆ ಬೈಲಲ್ಲಿ ಹೋಗೋದು, ಸ್ಟಿಕ್ಕರು ಫ್ರಿಜ್ ಮೇಲೆಲ್ಲ ಅಂಟಿಸ್ಲಿಕ್ಕೆ, ಆಮೇಲೆ water bottles, tea coffee cup ಅದೆಲ್ಲ ಇತ್ತು. ಬಟ್ ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಲಿಲ್ಲ, ಸಾರಿ, ಮರ್ತೋಗ್ಬಿಡ್ತು. ಆಮೇಲೆ ಚೆನ್ನಾಗಿತ್ತು. ಬಟ್ ನಾವು ಅದು ಲಾಸ್ಟ್ ಟೈಮ್ ಬಂದಾಗ ಪರ್ಚೇಸ್ ಮಾಡಿದ್ವಿ. ಸೊ ಅದಕ್ಕೆ ನಾನು ಈ ಸತಿ ಏನೂ ತೊಗೊಳ್ಲಿಲ್ಲ ಅಲ್ಲಿ.
ಈ ರೀತಿ ನೋಡಿ ಇವಾಗ ಒಂದೊಂದೇ ಒಂದೊಂದೇ ಆಟ ಆಡ್ತಾನೇ ಇದ್ಲು. ಅವಳದು ಬಯಕೆಗಳು ಮುಗೀತಾ ಇರಲಿಲ್ಲ. ತುಂಬ ಹೊತ್ತಲ್ಲೇ ಆಟ ಆಡಿದ್ಲು. ಆಮೇಲೆ ನಾವು ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ಅಲ್ಲಿ ಒಂದು ಪಾರಿವಾಳನ ಇಟ್ಕೊಂಡು ಒಬ್ಬರು ನಿಂತಿದ್ರು. ನೈಋತಿ ಅದನ್ನು ನೋಡಿ ತುಂಬ ಇಷ್ಟಪಟ್ಲು, ಅದನ್ನು ಮುಟ್ಟಬೇಕು ಅಂತ. ಸೊ ನಾವಲ್ಲಿ ಕೇಳಿದಾಗ ಅವರು ಪರ್ ಮೆನ್ 50 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ಸೊ ನಾವು ಅದನ್ನು ತೊಗೊಂಡ್ವಿ. ಅದರಲ್ಲಿ ಚೆನ್ನಾಗಿ ಆಟ ಆಡಿದ್ಲು, ಕ್ಯೂಟಾಗಿತ್ತು. ಅದೊಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿತ್ತು, ಚೆನ್ನಾಗಿತ್ತು. ನೈಋತಿ ಸಖತ್ತು ಖುಷಿ ಪಟ್ಲು. ಅದಾದಮೇಲೆ ನಾವು ಮಳೆ ಬರ್ತಿರೋದ್ರಿಂದ ಅಲ್ಲೇ ಜೋಳ ತೊಗೊಂಡು ತಿನ್ಕೊಂಡು ಹೋದ್ವಿ. ಅಲ್ಲೋಗಿ ಮಂಡಗದ್ದೆ ರೀಚ್ ಆದ್ವಿ. ಅಲ್ಲಿ ವೀಡಿಯೋಸ್ ಯಾವುದೂ ಮಾಡ್ಕೊಂಡಿಲ್ಲ ನಾನು, ಫೋಟೋಸ್ ತೊಗೊಂಡಿದ್ದೆ. ಸೊ ಅದನ್ನೇ ಹಾಕಿದ್ದೀನಿ. ಅಲ್ಲಿ ಯಾವುದೇ ಬರ್ಡ್ಸ್ ಸತ ಇರಲಿಲ್ಲ, ಮೋಸ್ಟ್ಲಿ ಸೀಸನ್ ಟೈಮ್ ಅನಿಸುತ್ತೆ. ಸೊ ನಾವು ಅಲ್ಲಿಂದ Achakanya ಫಾಲ್ಸಿಗೆ ಹೋದ್ವಿ, ತೀರ್ಥಹಳ್ಳಿ ತಾಲೂಕು ಹತ್ರ. ಸೊ ಅಲ್ಲಿ ಸಖತ್ತು ಮಳೆ ಬರ್ತಾಯಿತ್ತು, ನೀರು ಕೂಡ ಜಾಸ್ತಿನೇ ಹರಿತಾ ಇತ್ತು. ಅಲ್ಲಿ ಯಾರೂ ಕೂಡ ಇರಲಿಲ್ಲ, ಒಬ್ಬೊಬ್ಬರು ಇರಲಿಲ್ಲ. ಸೊ ನಮಗೆ ಸ್ವಲ್ಪ ಭಯ ಅನ್ನಿಸ್ತು. ಜಾಸ್ತಿ ಡೀಪಾಗಿ ಕೆಳಗೆ ಕೂಡ ಹೋಗಲಿಲ್ಲ ನಾವು, ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ತೊಗೊಂಡ್ವಿ. ಮಳೆಗಾಲ ಆಗಿರೋದ್ರಿಂದ ಸಖತ್ತು ನೀರು ಹರಿತಾ ಇತ್ತು. ಇದಾಗಿತ್ತು ನಮ್ಮ one day mini travel vlog. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.